ಎಲ್ಲರಿಗೂ ನಮಸ್ತೆ. ಇವತ್ತಿನ ಉಪಯುಕ್ತ ಮಾಹಿತಿ ನೋಡ್ಕೊಂಬರೋಣ. ಪರೀಕ್ಷೆ ಹತ್ತಿರ ಬರುತ್ತಿದೆ ವಿದ್ಯಾರ್ಥಿಗಳೇ, ನಿಮ್ಮ ಪೂರ್ವ ತಯಾರಿ ಹೀಗಿರಲಿ. ಇಲ್ಲಿದೆ ಸಿಂಪಲ್ ಟ್ರಿಕ್. ಪ್ರತಿಯೊಬ್ಬ ತಂದೆ ತಾಯಿಗಳು ಮಕ್ಕಳ ಜೀವನದ ಬಗ್ಗೆ ಯೋಚಿಸುತ್ತಾರೆ. ಮಕ್ಕಳು ನಮ್ಮಂತೆ ಆಗುವುದು ಬೇಡ, ಚೆನ್ನಾಗಿ ಓದಿ ಸಮಾಜದಲ್ಲಿ ಒಳ್ಳೆಯ ವ್ಯಕ್ತಿಯಾಗಿ ಬೆಳೆಯಲಿ ಎನ್ನುವುದು ಪ್ರತಿಯೊಬ್ಬ ತಂದೆ ತಾಯಿಯ ಆಸೆ. ಹೀಗಾಗಿ ಮಕ್ಕಳ ಆಗುಹೋಗುಗಳ ಜೊತೆಗೆ ವಿದ್ಯಾಭ್ಯಾಸವನ್ನು ನೀಡಲು ಕೈ ಮೀರಿ ಪ್ರಯತ್ನಿಸ್ತಾರೆ. ಮಕ್ಕಳ ಪರೀಕ್ಷೆಯ ಸಮಯ ಹತ್ತಿರ ಬಂದಂತೆ ತಂದೆ ತಾಯಿಗಳ ಟೆನ್ಷನ್ ನೋಡಲು ಆಗುವುದಿಲ್ಲ. ಬೆಳಗ್ಗೆಯಿಂದ ಸಂಜೆಯವರೆಗೆ ಓದು ಓದು ಎಂದು ಹೇಳ್ತಾ ಪರೀಕ್ಷೆ ಮುಗಿಯುವವರೆಗೂ ಸರಿಯಾಗಿ ನಿದ್ರೆ ಮಾಡುವುದಿಲ್ಲ. ಹೀಗಾಗಿ ಪರೀಕ್ಷೆಯ ಸಮಯದಲ್ಲಿ ತಯಾರಿಗೆ ಒಂದು ರೂಪುರೇಷೆಗಳನ್ನು ಹಾಕಿಕೊಳ್ಳುವುದು ಉತ್ತಮ. ಪರೀಕ್ಷೆ ಎಂದರೆ ಮಕ್ಕಳಿಗಷ್ಟೇ ಅಲ್ಲ, ಹೆತ್ತವರಿಗೂ ಕೂಡ ಭಯ. ಮಕ್ಕಳು ಪರೀಕ್ಷೆಯಲ್ಲಿ ಎಷ್ಟು ಅಂಕಗಳನ್ನು ಗಳಿಸುತ್ತಾರೋ, ಕಡಿಮೆ ಬಂದರೆ ಹೇಗೆಯೇ ನಾನಾ ರೀತಿಯ ಟೆನ್ಷನ್ನಲ್ಲಿಯೇ ಹೆತ್ತವರು ಇರ್ತಾರೆ. ಅದರಲ್ಲಿ ಮಕ್ಕಳು SSLCಗೆ ಬಂದರೆ ಕೇಳುವುದೇ ಬೇಡ. ಮಕ್ಕಳಿಗೆ ಟ್ಯೂಷನ್, ಓದು ಎಂದು ಮಕ್ಕಳ ಹಿಂದೆಯೇ ಬಿದ್ದಿರುತ್ತಾರೆ. ಮಕ್ಕಳು 10ನೇ ತರಗತಿ ಪರೀಕ್ಷೆಯಲ್ಲಿ ಉತ್ತಮ ಅಂಕ ಪಡೆಯಬೇಕಾದರೆ ಪೂರ್ವ ತಯಾರಿಗಳು ಅಗತ್ಯವಾಗಿ ಬೇಕು. ಪರೀಕ್ಷೆ ತಯಾರಿಗೆ ಸಂಬಂಧಪಟ್ಟ ಟೈಮ್ ಟೇಬಲ್ ರಚಿಸಿದರೆ ಪರೀಕ್ಷೆಯನ್ನು ಎದುರಿಸಲು ಸಹಾಯಕವಾಗುತ್ತದೆ. ಪರೀಕ್ಷೆಯ ತಯಾರಿಗೆ ಟೈಮ್ ಟೇಬಲ್ ಹೀಗಿರಲಿ. ಪರೀಕ್ಷೆಯ ಪೂರ್ವ ತಯಾರಿ ವೇಳಾಪಟ್ಟಿಯಲ್ಲಿ ರಾತ್ರಿ ಬೇಗ ಮಲಗಿ ಬೆಳಗಿನ ಜಾವ 4 ಗಂಟೆಗೆ ಎದ್ದು ಓದುವುದು ಉತ್ತಮ. ಪರೀಕ್ಷೆಯು ಆರಂಭವಾಗಲು ಎಷ್ಟು ದಿನವಿದೆ ಎಂದು ಲೆಕ್ಕ ಹಾಕಿ ಎಲ್ಲ ವಿಷಯಗಳಿಗೆ ಹೊಂದುವಂತೆ ಟೈಮ್ ಟೇಬಲ್ ರಚಿಸಿಕೊಳ್ಳಿ. ದಿನದ 24 ಗಂಟೆಗಳನ್ನು ಸರಿಯಾದ ರೀತಿಯಲ್ಲಿ ವಿಭಾಗ ಮಾಡಿಕೊಂಡು ಆಯಾ ವಿಷಯಗಳಿಗೆ ಸಮಯವನ್ನು ಹೊಂದಿಸಿಕೊಳ್ಳಿ. ಹಿಂದಿನ ವರ್ಷಗಳ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸಲು ಪ್ರಯತ್ನಿಸಿ. ದಿನನಿತ್ಯದ ಕೆಲಸ, ಮನೋರಂಜನೆಗೂ ಸಮಯವನ್ನು ಮೀಸಲಿಡುವುದು ಮುಖ್ಯ. ದಿನಾ ಓದಿದ ವಿಷಯಗಳನ್ನು ನೋಟ್ ಮಾಡಿಕೊಂಡು ಪುನರಾವರ್ತನೆ ಮಾಡಿಕೊಳ್ಳಿ. ನಿಮ್ಮ ಕೋಣೆಯ ಗೋಡೆಯಲ್ಲಿ ಫಾರ್ಮುಲಾಗಳು, ಚಿತ್ರಗಳು, ನಕ್ಷೆಗಳನ್ನು ದೊಡ್ಡದಾಗಿ ಬರೆದಿಡಿ. ಆ ಕಡೆ ಓಡಾಡುವಾಗ ಅದರತ್ತ ಒಮ್ಮೆ ಕಣ್ಣು ಹಾಯಿಸಿ. ನೀವು ಮಾಡಿಕೊಂಡ ಟೈಮ್ ಟೇಬಲ್ನಲ್ಲಿ ಏನಾದರೂ ವ್ಯತ್ಯಾಸವು ಬೇಕೆಂದರೆ ಬದಲಾವಣೆಯನ್ನು ಮಾಡಿಕೊಳ್ಳಬಹುದು.
ವಿದ್ಯಾರ್ಥಿಗಳು ಓದುವ ವೇಳೆಯಲ್ಲಿ ಈ ಬಗ್ಗೆ ಗಮನ ಕೊಡಿ. ಸರಿಯಾದ ಸಮಯಕ್ಕೆ ಒಂದೇ ಸ್ಥಳದಲ್ಲಿ ಓದುವುದಕ್ಕೆ ಕುಳಿತುಕೊಳ್ಳಿ. ಓದಿನ ಸಮಯದಲ್ಲಿ ಮೊಬೈಲ್, ಟಿವಿ, ಕಂಪ್ಯೂಟರ್ಗಳಿಂದ ದೂರವಿರಿ. ಓದುವ ಸಮಯದಲ್ಲಿ ಮನೆಯವರು ಕರೆದರೆ ಆದಷ್ಟು ಹೋಗುವುದನ್ನು ತಪ್ಪಿಸಿ. ಇದರಿಂದ ಗಮನ ಬೇರೆಡೆಗೆ ಹೋಗಬಹುದು. ನಿದ್ದೆ ಬಿಟ್ಟು ಓದುವುದು ಬೇಡ. ದೇಹಕ್ಕೆ 7 ಗಂಟೆಗಳ ಕಾಲ ನಿದ್ದೆ ಅಗತ್ಯವಾಗಿ ಬೇಕಾಗುತ್ತದೆ. ಅಗತ್ಯ ಕಾರ್ಯಕ್ರಮಗಳಲ್ಲಿ ಮಾತ್ರ ಭಾಗಿಯಾಗಿ, ಅನಗತ್ಯವಾಗಿ ಸ್ನೇಹಿತರ ಜೊತೆಗೆ ಔಟಿಂಗ್ ಬೇಡ. ಸ್ವಲ್ಪ ಬಿಡುವಿದ್ದಾಗ ಸಂಗೀತ, ಟಿವಿ ಸೇರಿದಂತೆ ಮನರಂಜನೆಯತ್ತ ಗಮನ ಕೊಡಿ. ಮಕ್ಕಳೇ, ಪರೀಕ್ಷೆಗಳು ಹತ್ತಿರ ಬರ್ತಾ ಇದೆ. ಈ ವಿಷಯಗಳು ಗಮನದಲ್ಲಿರಲಿ. ಈ ಮಾಹಿತಿ ನಿಮಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ಇನ್ನೂ ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.